ಬರೀ ರಾತ್ರಿಯಿಂದ ಹಿಡ್ಕೊಂಡು ಎಳ್ದಾಡೋದೇ ಆಯ್ತು. ಅವರು ಬಂದ್ಬಿಡ್ತಾರೆ ಅವ್ರಿಬ್ರು. ಬೇ ಬೇಗ ಹಾರ ಕೊಡಿ.
ತಗರಿ.
ನಾನ್ ಹಾಕದ್ ಬೇಡವಾ?
ಹಾ, ನೀವು ಹಾಕೊಳ್ಳಿ.
ಹಾಕಲಿ ಎಲ್ಲ ಹಾಕಿ. ಓ, ಅದು ಬೇರೆ ಕಟ್ತೀರಾ? ಹ್ಞೂ, ಹಾಕಿ ತಗಿ.
ಹಾಕೊಳ್ಳಿ.
ಏನೇ ಕನ್ಕ ಇದೆ ಅನ್ಯಾಯ, ಈ ತರ ಚಿನ್ನಕ್ಕಾಗಿ ಕೂತಿದೆ ಮೋಸ ಮಾಡ್ಬೇಕು ಅಂತ. ನನ್ನ ಮದುವೆ ಆಯ್ತೀನಿ ಅನ್ಬಿಟ್ಟು ಕೊಟ್ಬಿಟ್ಟಲೆ ಮೇಲ್ಕೋಟೆ ಮೂರ್ನಾಮ ಮುಂದಕ್ಕಾರ ಬಳ್ಕೊ ಹಿಂದಕ್ಕಾರ ಬಳ್ಕೊ ಅಂತ ಎಷ್ಟು ಚಿನ್ನಿಂದ ಕಾಯ್ತಿದೆ.
ಅಲ್ಲ ಕಣೆ ಕನಕ,
ಓ ಕೇಬಲ್ ಕೃಷ್ಣ, ಇತ್ತು ನೋಡು ಬಗ್ನಿ
ಅಲ್ಲ ಕಣೆ ಕನಕ,
ಏ ಇರು, ಮಾತಾಡ್ಲಿರು.
ಗೂಟ.
ಯಾಕೆ ಯಾಕ ವಟ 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 ಅಂತೀಯ?
ಅಲ್ಲ ಕಣೆ ಕನಕ, ನಮ್ಮಿಬ್ಬರು
ಅದ್ ಹೆಂಗಿದ್ದಾಳೋ ನೀನ್ ಹೆಂಡ್ತಿ ನಿನ್ ಜೊತೆ ನಿನ್ಗೆ ಉದವಿ.
ನಮ್ಮಿಬ್ಬರದು ಎಳೆ ಮಗ್ರು ಅಂತ ಈ ಮುದಿ ಕಾಕ ನನ್ನ ಮಗುಂದು ತಪ್ಪಾಗೈತಿ ಅನ್ಬಿಟ್ಟು ಅವನ್ ಕೈಲಿ ಹಾಕಿಸ್ಕೊಂಡಿದೆಯಲ್ಲ, ಇದು ನ್ಯಾಯನೇನೆ?
ಇವರಿಬ್ರು ಹಿಂಗೆ ವಟ ವಟ ಅಂತ ಮಾತಾಡ್ತಾ ಇರ್ತಾರೆ. ಕಮಾನ್ ಡಾರ್ಲಿಂಗ್.
ಹಿಂಗೆ ವಟ ವಟ ಅಂತ ಮಾತಾಡ್ತಾನ ಹೊಂಟು ಬನ್ನಿ mysorechaitra.
ಕೃಷ್ಣ.
ದೇವ್ರಿ, ನನಗೆ ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಟೆ? ಒಡ ಹುಟ್ಟಿನ ಅಣ್ಣನ್ನ ದೂರ ಮಾಡ್ದೆ, ತಾನು ಸಾಲ ಮಾಡಿ ನನ್ನ ಮದುವೆ ಮಾಡ್ದ. ನನ್ನಿಂದ ಅವನು ಸಾಲ್ಗಾರರಾದ. ಈ ಕಡೆ ಕಟ್ಕೊಂಡಿರೋ ಗಂಡನಿಂದ ದೂರ ಆಗಿ ಬದುಕ್ತಾ ಇದ್ದೀನಿ. ಇನ್ನು ಎಷ್ಟು ದಿವಸನಪ್ಪ ಈ ವನವಾಸ? ಇನ್ನು ಎಷ್ಟು ದಿವಸ ನನ್ನ ಗಂಡನ ಬಿಟ್ಟು ವನವಾಸದಲ್ಲಿ ಸಾಯಲಿ? ನನ್ನ ಕಣ್ಣೀರ್ಗೆ ಬೆಲೆನೇ ಇಲ್ವೇನಪ್ಪ?
ಆಲಕ್ಕಿ ನುಡಿತೈತೆ, ಆಲಕ್ಕಿ ನುಡಿತೈತೆ ತಾಯಿ, ಆಲಕ್ಕಿ ನುಡಿತೈತೆ. ಕಷ್ಟಗಳು ದೂರ ಆಗಿ ಇಷ್ಟವಾದ ಕಾರ್ಯ ನೆರವೇರೋ ಕಾಲ ಬರ್ತೈತೆ ತಾಯಿ. ಸುಳ್ಳಾದ್ರೆ ಸುಳ್ಳು ಅನ್ನುತ್ತಾಯಿ, ಸತ್ಯ ಆದ್ರೆ ಸತ್ಯ ಅನ್ನುತ್ತಾಯಿ. ದುಡುಕಿ ನಿನ್ ಜೀವನ ಕಳ್ಕಬೇಡ ತಾಯಿ, ಹತ್ತು ಹತ್ತು ನೆಮ್ಮದಿನ ಕಳ್ಕಬೇಡ ತಾಯಿ. ನಾ ಹೇಳೋ ಮಾತ್ರಲ್ಲಿ ಸತ್ಯ ಇದ್ರೆ ಹೂ ಅನ್ನುತ್ತಾಯಿ, ಇಲ್ಲ ಅಂದ್ರೆ ಇಲ್ಲ ಅನ್ನುತ್ತಾಯಿ.
ಸ್ವಾಮಿ, ನೀವು ಶಾಸ್ತ್ರ ಹೇಳ್ತೀರಾ?
ಹೌದು, ಶಾಸ್ತ್ರ ಹೇಳ್ತೀನಿ. ಅನುಮಾನ ಪಡಬೇಡ ತಾಯಿ, ನೀನ್ ಅಂಗೈನ ಕೊಡುತ್ತಾಯಿ, ಬಲಗೈ ಎಲ್ಲ ಎಡಗೈ ಕೊಡುತ್ತಾಯಿ.
ನೋಡು ತಾಯಿ, ನಿನ್ನ ಹೊಟ್ಟೆ ಒಳಗಡೆ ಪಿಂಡ ಇಲ್ಲ ತಾಯಿ, ಹಟ್ಟಿಲಿ ಗಂಡ ಇಲ್ಲ ತಾಯಿ, ಮೂರ್ ತಿಂಗಳಿಂದ ನೆಮ್ಮದಿ ಇಲ್ಲ ತಾಯಿ, ಒಡ ಹುಟ್ಟಿದ ಅಣ್ಣ ನೋಡೋದಕ್ ಬರ್ತಿಲ್ಲ ತಾಯಿ. ಸತ್ಯ ಹೇಳ್ತಾ ಇದೀನಿ, ಸತ್ಯ ಹೇಳ್ತಾ ಇದೀನಿ ತಾಯಿ. ಸತ್ಯ ಆದ್ರೆ ಸತ್ಯ ಅನ್ನೋ ತಾಯಿ, ಸುಳ್ಳಾದ್ರೆ ಸುಳ್ಳು ಅನ್ನೋ ತಾಯಿ.
ಹೌದು, ನೀವ್ ಹೇಳ್ತಿರೋದು ಸತ್ಯನೇ. ನಿಮ್ ಮಾತು ನೂರಕ್ ನೂರು ಸತ್ಯ.
ನೋಡು ತಾಯಿ, ಸುಳ್ಳೆಂದು ಹೇಳೋದಿಲ್ಲ, ಮೋಸ ಅಂತೂ ಮಾಡೋದಿಲ್ಲ. ನೋಡು ತಾಯಿ, ನಿನ್ ಗಂಡ ನಿನ್ ಬಿಟ್ಟು ಬೇರೆ ಹೆಣ್ಣಿನ ಸಹವಾಸ ಮಾಡಿದ್ದಾನೆ ತಾಯಿ. ಚಾಡಿ ಮಾತನ್ನು ಕೇಳ್ಕೊಂಡು ಕುಡ್ಕೊಂಡು ತಿರುಗ್ತಾ ಇದ್ದಾನೆ ತಾಯಿ. ಬಾಮ ಇದನ್ ಕಂಡ್ರೆ ಕೆಂಡ ಕರ್ತಾನೆ ತಾಯಿ. ಸತ್ಯ ಇದ್ರೆ ಹೂ ಅನ್ನುತ್ತಾಯಿ, ಸುಳ್ಳಾದ್ರೆ ಸುಳ್ಳು ಅನ್ನುತ್ತಾಯಿ.
ಹೌದು, ನೀವ್ ಹೇಳ್ತಿರೋದೆಲ್ಲ ಸತ್ಯ ಸತ್ಯ ಸತ್ಯ. ನನ್ ಗಂಡ ಒಳ್ಳೆಯವನಾಗಿ ಈ ಮನೆಗ್ ಬರ್ಬೇಕು. ಏನ್ ಮಾಡ್ಬೇಕು? ಇದಕ್ಕೆ ಯಾವ್ದಾದ್ರು ಒಂದು ಒಳ್ಳೆ ಪರಿಹಾರ ಇದ್ರೆ ಹೇಳಿ.
ಪರಿಹಾರ ಹೇಳ್ತೀನಿ ತಾಯಿ, ಖಂಡಿತ ಹೇಳ್ತೀನಿ ತಾಯಿ. ಅದಕ್ಕೆ ನೀನ್ ಕಾಣಿಕೆ ಕೊಡಬೇಕು ತಾಯಿ. ಪರಿಹಾರ ಏನು ಅಂತ ಹೇಳ್ತೀನಿ ತಾಯಿ.
ನೋಡಿ, ನನ್ನ ಗಂಡ ಕುಡಿಯೋದ್ ಬಿಡ್ತಾನೆ, ಸೂಳೆ ಸವಾಸ ಬಿಡ್ತಾನೆ ಅನ್ನೋದಾದ್ರೆ ಏನ್ ಬೇಕಾದ್ರೂ ಕೊಡ್ತೀನಿ. ಅದೇನ್ ಹೇಳಿ?
ದುಡ್ಡಂತೂ ಕೇಳೋದಿಲ್ಲ ತಾಯಿ, ಕೈಲಂತೂ ಮುಟ್ಟೋದಿಲ್ಲ ತಾಯಿ. ನೋಡ್ತಾಯಿ, ನನಗ್ ಬೇಕಾಗಿರೋದು ಒಂದ್ ಚಿಟಿಕೆ ಅರ್ಶಿನ ಕುಂಕುಮ, ನೀ ತೊಟ್ಟ ಒಂದ್ ಬಳೆ, ನೀ ಉಟ್ಟಿರೋ ಒಂದ್ ಹಳೆ ಸೀರೆ ತಂದ್ಕೊಡು ತಾಯಿ, ತಂದ್ಕೊಡು.
ಹಾ, ನಾನು ಈಗಲೇ ತಂದ್ಕೊಡ್ತೀನಿ.
<laughs> ಜೋಳಿಗೆ ಇಲ್ಲ ಇಲ್ಲ ನೋಡುತ್ತಾಯೇ, ಇದು ಅಷ್ಟ ದಿಕ್ಕುಗಳಲ್ಲಿ ಇಷ್ಟ ದೇವರ ಬಂದ ಪೂಜಿಸಿ ತಯಾರು ಮಾಡಿರೋ ಧೂಳ್ತ ತಾಯಿ. ಇದ ನಿನ್ ಗಂಡ ಮನೆ ಬಂದಾಗ ಅನ್ನದಲ್ಲಿ ಬೇರ್ಸ್ಕೊಡುತ್ತ ತಾಯಿ. ಮನೆ ಬಿಟ್ಟು ಹೋಗೋದಿಲ್ಲ, ಕುಡಿಯೋದಂತೂ ಮುಟ್ಟೋದಿಲ್ಲ.
ಈ ನಿಮ್ಮ ಉಪಕಾರನ ಹ್ಯಾಕ್ ತೀರ್ಸೋದು ಗೊತ್ತಾಗ್ತಿಲ್ಲ ಸ್ವಾಮಿ. ನೀ ಕೊಟ್ಟಿರೋ ಈ ಭಸ್ಮದಿಂದ ನನ್ ಗಂಡ ಕುಡ್ ಕುಡ್ತಾ ಬಿಟ್ಟು, ಆ ಹೆಣ್ಣಿನ ಸವಾಸ ಬಿಟ್ಟು ನನ್ನ ಜೊತೆ ಸುಖವಾಗಿ ಸಂಸಾರ ಮಾಡ್ಕೊಂಡಿದ್ರೆ ನನಗಷ್ಟೇ ಸಾಕು. ನೀವು ನನ್ನ ಪಾಲಿನ ದೇವ್ರು.
ಅಂದೆ ಸುನೀತಾ, ಇನ್ನು ನಿನ್ನ ಗಂಡ.
ಸುನೀತಾ, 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 ಸುನೀತಾ,
ಇದೇನ್ರಿ ಹೀಗಾಗೋಗಿದ್ದೀರಾ? ನಿಮ್ಮನ್ನ ಈ ಪರಿಸ್ಥಿತಿನಲ್ಲಿ ನೋಡೋದಕ್ಕೆ ಅಂತಾನೆ ನಾನಿನ್ನು ಬದುಕಿದ್ದೀನಿ ಅಲ್ವಾ? ಆದ್ರೂ ನಿಮ್ ಬಾಯಿಂದ ನನ್ನ ಹೆಸರು ಕೇಳೋದಕ್ಕೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ?
ಬೇಡ ಸುನೀತಾ, ಬೇಡ. ನನ್ನಂತ ಪಾಪಿ ಗಂಡ. ಸುನೀತಾ, ಸುನೀತಾ, ನನ್ನಂತ ಪಾಪಿ ಗಂಡ ನಿನ್ನ ಸಂಸಾರದಲ್ಲಿ ಬರಬಾರ್ದಾಗಿತ್ತು. ಈ ನಿನ್ನ ಪಾಪಿ ಗಂಡನ್ನ ಕ್ಷಮಿಸ್ಬಿಡು.
ರೀ, ಏನ್ರಿ ಇದು? ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ನೀವು ನನ್ನ ಹತ್ರ ಕ್ಷಮೆ ಕೇಳೋದ? ನೀವು ನನ್ನ ಗಂಡ ರೀ, ಮೇಲಾಗಿ ನೀವು ಕನ್ಸು. ನೀವು ನನ್ನ ಹತ್ರ ಕ್ಷಮೆ ಕೇಳಬಾರ್ದು.
ಸುನೀತಾ, ಸುನೀತಾ, ನಿನಗೆಷ್ಟೇ ಹೊಡೆದ್ರು ಬೈದ್ರು ಈ ಪಾಪಿ ಗಂಡನ ಮೇಲೆ ನಿನಗೆ ಸ್ವಲ್ಪನೂ ಪ್ರೀತಿ ಕಮ್ಮಿ ಆಗ್ಲಿಲ್ವಲ್ಲೇ? ನಿನ್ನಂತ ಒಳ್ಳೆ ಹೆಂಡತಿಗೆ ನಾನು ಮೋಸ ಮಾಡ್ಬಿಟ್ಟೆ ಸುನೀತಾ. ನನ್ನನ್ನ ಕ್ಷಮಿಸ್ಬಿಡು ಸುನೀತಾ, ಕ್ಷಮಿಸ್ಬಿಡು.
ಎಷ್ಟೇ ಆದ್ರೂ ನೀವು ನನ್ ಗಂಡ. ನೀವು ಹೊಡೆದ್ರು ಬಡಿದ್ರು ಸಾಯಿಸಿದ್ರು ನಾನು ನಿಮ್ಮ ಹೆಂಡ್ತಿ, ನಿಮ್ಮ ಹೆಂಡ್ತಿ.
ಬಾವಾ, ಎಂತ ಒಳ್ಳೆ ಸಮಯ ನೋಡ್ಬೇಕು ಅಂತ ನಾನು ತುಂಬಾ ದಿನಗಳಿಂದ ಕನಸು ಕಟ್ಕೊಂಡಿದ್ದೆ. ಬಾವಾ, ರಾಮ ಸೀತೆ ಅಂತಿರೋ ನೀವು ಒಂದಾಗಿರೋದನ್ನ ನೋಡಿ ನನಗೆ ತುಂಬಾ ಸಂತೋಷ ಆಗ್ತಿದೆ ಬಾವಾ, ನನಗೆ ತುಂಬಾ ಸಂತೋಷ ಆಗ್ತಾ ಇದೆ.
ರಘು, ಈ ನಿನ್ನ ಭಾವನ್ನ ಕ್ಷಮಿಸ್ಬಿಡು ರಘು, ಕ್ಷಮಿಸ್ಬಿಡು.
ಬಾವಾ,
ನಿನ್ನಂತ ಒಳ್ಳೆ ಬಾಮೈದನನ್ನ ಬಾಯಿ ಬಂದಂತೆ ಬೈದು ಮನ್ಸ ನೋಯಿಸ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡು ರಘು, ಕ್ಷಮಿಸ್ಬಿಡು.
ಬಾವಾ, ಹಾಗೆಲ್ಲ ಮಾತಾಡಬೇಡಿ ಬಾವಾ, ಮಾತಾಡಬೇಡಿ. ನಾನು ನಿಮ್ಗಿಂತ ಚಿಕ್ಕವನು. ಹೀಗೆಲ್ಲ ಕ್ಷಮೆ ಕೇಳಬಾರ್ದು ಬಾವಾ, ನಿಮಗೆಲ್ಲ ಕ್ಷಮೆ ಕೇಳಬಾರ್ದು. ನೀವೇನೇ ಅಂದಿದ್ರು, ನೀವೇನೇ ಹೇಳಿದ್ರು ಅದನ್ನ ನಾನು ಯಾವಾಗ್ಲೂ ಮರ್ತ್ಬಿಟ್ಟಿದ್ದೀನಿ. ಕಟ್ಕೊಂಡೋಳು ಕೊನೆ ತನಕ, ಇಟ್ಕೊಂಡೋಳು ಇರೋ ತನಕ ಅನ್ನೋ ಸತ್ಯ ಈಗ್ಲಾದ್ರೂ ನಿಮಗೆ ಗೊತ್ತಾಯ್ತಲ್ಲ ಬಾವಾ. ಸುನೀತಾ, ನಿನ್ನ ಸಂಸಾರವನ್ನ ಆ ದೇವ್ರು ಕಾಪಾಡ್ಬಿಟ್ಟ ಕಣಮ್ಮ, ದೇವ್ರು ಕಾಪಾಡ್ಬಿಟ್ಟ.
ಹೌದಣ್ಣ, ನನ್ನ ಸಂಸಾರನ ಆ ದೇವ್ರು ಕಾಪಾಡ್ಬಿಟ್ಟ. ನಾನು ದಿನ ಕಣ್ಣೀರ್ ಹಾಕ್ತಾ ಪೂಜಿಸ್ತಾ ಇದ್ದಿದ್ದ ಆ ದೇವ್ರಿಗೆ ಇವತ್ತು ನನ್ ಕರೆ ಕೇಳ್ತು.
ಸುನೀತಾ,
ಸುನೀತಾ, ತುಂಬಾ ಹೊಟ್ಟೆ ಹಸಿತಾ ಇದೆ ಕಣೆ. ತಿನ್ನೋದಕ್ಕೆ ಏನಾದರೂ ತಗೋಬತ್ತೀನಿ. ನಿನ್ ಕೈ ರುಚಿ ನೋಡಿ ತುಂಬಾ ದಿನ ಆಗಿದೆ. ತಿನ್ನೋದಕ್ಕೆ ಏನಾದರೂ ತಗೋಬತ್ತೀನಿ.
ಏನ್ರಿ ಇದು? ಈ ಮನೆ ಯಜಮಾನ್ರು ಕಣ್ರಿ ನೀವು. ಊಟನ ಒಳ್ಳೆ ಭಿಕ್ಷುಕರ ತರ ಗೋಗರಿತಿದ್ದೀರಲ್ಲ. ಇರಿ, ನಾನು ಊಟ ತರ್ತೀನಿ.
ಬಾವಾ, ಏನ್ ಬಾವಾ ನೀವು ಮಹಾರಾಜಂತೆ ಚೆನ್ನಾಗಿ ಉಂಡ್ಕೊಂಡು ತಿನ್ಕೊಂಡು ಇರ್ಬೇಕಂತ ನೀವು ಈ ರೀತಿ ಸರ್ಗೋಗಿದ್ದೀರಾ? ಬಾವಾ, ನಿಮ್ಗೆ ಏನಾಗಿದೆ? ಬಾವಾ, ನಿಮಗೆ ಕೈ ಮುಗಿತೀನಿ, ಇನ್ಮೇಲಾದ್ರೂ ಅಡ್ಡದಾರಿ ಹಿಡಿದು ಬಿಟ್ಟು ನೆಮ್ಮದಿಯಾಗಿ ನನ್ನ ತಂಗಿ ಜೊತೆ ಸಂಸಾರ ಮಾಡಿ ಬಾವ.
ಇರ್ತೀನಿ ರಘು, ಇರ್ತೀನಿ. ನಿನ್ನಂತ ಒಳ್ಳೆ ಬಾಮೈದನ್ನ, ಸುನೀತಾಳಂತ ಒಳ್ಳೆ ಹೆಂಡ್ತಿನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ರಘು, ಎಲ್ಲೂ ಹೋಗಲ್ಲ.
ಬಾವಾ, ನೀವು ಇಷ್ಟೊಂದು ಬೇಗ ಬದಲಾಗ್ತೀರಿ ಅಂತ ನಾನು ಅನ್ಕೊಂಡಿಲ್ಲ ಬಾವ, ಅನ್ಕೊಂಡಿರ್ಲಿಲ್ಲ.
ಭಾವ ಬಾಮೈಕ್ಳು ಈ ರೀತಿ ಇರೋದನ್ನ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಎರಡು ಕಣ್ಣು ಸಾಲದು. ಅಪ್ಪ ದೇವ್ರೇ, ಇವತ್ತು ನಿಂದಯೆ ನಮ್ಮೇಲ್ ಬಿತ್ತು ಅಂತ ಕಾಣಿಸುತ್ತೆ. ಅದಕ್ಕೆ ಇವತ್ತಿಗೆ ನಮ್ ಕಷ್ಟ ಎಲ್ಲ ಕಳೀತು. ರೀ ಬನ್ನಿ ಇಲ್ಲಿ ಬನ್ರಿ. ನನ್ ತಾಳಿ ಕಟ್ಬೇಕೇ ಕಟ್ಬೇಕಾಗಿಲ್ದಿದ್ ನಾಚಿಕೆ ಇವಾಗೇನ್ರಿ ಅಷ್ಟೊಂದು ನಾಚ್ಕೋತಾ ಇದ್ದೀರಾ? ರೀ ನಾನೇ ನಿಮ್ ಕೈಯಾರ ಊಟ ಮಾಡಿಸ್ತೀನಿ. ಹ್ಮ್, ಊಟ ಮಾಡಿ ತಿನ್ನಿ.
ತಿನ್ಸು ಸುನೀತಾ, ತಿನ್ಸು. ಗಂಡನಿಗೆ ಊಟ ಬಡಿಸೋದು ನೋಡಿ ನನಗೆ ತುಂಬಾ ಸಂತೋಷ ಆಗ್ತಿದೆ. ನಿನ್ನ ಸಂಸಾರನ ಹಾಳು ಮಾಡ್ಬೇಕು ಅಂತ ಅನ್ಕೊಂಡಿದ್ದ ಆ ಲೋಪರ್ ಆದಿತ್ಯ ನಿಮ್ಮನ್ನ ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ಲಿ.
ಅಯ್ಯೋ ಅಣ್ಣ ಸುಮ್ನೆ ಇರು. ನನ್ ಗಂಡ ಊಟ ಮಾಡೋದು ಎಷ್ಟು ದಿವಸ ಆಯ್ತು, ಅದು ನನ್ನ ಕೈಯಲ್ಲಿ ನಿನ್ ದೃಷ್ಟಿನೇ ಬಿದ್ಬಿಡುತ್ತೆ.
ಸರಿ ಸುನೀತಾ.
ಬನ್ರಿ ನೀವು ತಿನ್ನಿ.
ಬಾವಾ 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 ಬಾವಾ, ಏನಾಯ್ತು
ರೀ ಏನಾಯ್ತು
ಏನಾಯ್ತು ಬಾವಾ? ಬಾವಾ ಮಾತಾಡಿ, ಬಾವಾ ಮಾತಾಡಿ, ಏನಾಗ್ತಿದೆ ನಿಮ್ಗೆ? ಬಾವಾ ಏನಾಗ್ತಿದೆ ನಿಮ್ಗೆ?
ಏನಾಯ್ತು ರೀ?
ನೋಡ್ ರಘು, ನೋಡ್ ರಘು, ನಿನ್ ಬಗ್ಗೆ ಕೆಟ್ಟ ಮಾತಾಡೋದಕ್ಕೆ ನನ್ನ ಬಾಯಿಂದ ರಕ್ತನೇ ಬರ್ತಾ ಇದೆ ರಘು, ನನ್ನ ಬಾಯಿಂದ ರಕ್ತ. ನಾನು ಸಾಯ್ಬೇಕು ರಘು, ನಾನು ಸಾಯ್ಬೇಕು.
ಯಾಕ್ರಿ ಹಿಂಗೆಲ್ಲ ಮಾತಾಡ್ತಿದ್ದೀರಾ? ನೀವು ಮಾತಾಡ್ತಾ ಇದ್ರೆ ಈ ರೀತಿ ಮಾತಾಡೋದ್ ನೋಡಿದ್ರೆ ನನಗ್ ಭಯ ಆಗ್ತಿದೆ ರೀ.
ಬಾವಾ ನಿಮ್ಗೇನು ಆಗಲ್ಲ ಬಾವಾ, ಸುಮ್ಕೆ ಇರಿ ಬಾವಾ. ನಡೀರಿ ಬಾವಾ, ಹಾಸ್ಪಿಟಲ್ಗೆ ಹೋಗೋಣ ಬಾವಾ. ನಡೀರಿ. ಸುನೀತಾ, ಏನಿತ್ತಮ್ಮ ಅಂತಲ್ಲಿ?
ಅಣ್ಣ ಅದು ಅದು
ಇದ್ಕೋ ಅದ ಕುಂತ್ಕೋ
ಯಾರೋ ಒಬ್ರು ಶಾಸ್ತ್ರದವ್ರು ಬಂದಿದ್ರು. ನಿನ್ ಗಂಡ ಒಳ್ಳೆನಾಗ್ಬೇಕು ಅಂದ್ರೆ ನಾನ್ ಕೊಟ್ಟಿದ್ ಬಸ್ಬನ ಅನ್ನದಲ್ಲಾಕಿ ತಿನ್ಸು ಅಂದ್ರು. ನಾನು ಅಂದಲ್ಲಿ ಬೆರೆಸಿ ತಿನ್ನಿಸ್ದೆ ಅಣ್ಣ.
ಬಿಸಾಕು.
ಸುನೀತಾ, ಎಂತ ಕೆಲಸ ಮಾಡ್ಬಿಟ್ಟೆ ತಾಯಿ, ಎಂತ ಕೆಲಸ ಮಾಡ್ಬಿಟ್ಟೆ. ಯಾರೋ ಬೀದಿಲಿ ಹೋಗೋ ದಾಸೆಯ ಮಾತು ಕೇಳ್ಕೊಂಡು ನಿನ್ನ ಕೈ ಹಾರೇನೆ ಗಂಡಿಗೆ ವಿಷ ಕೊಟ್ಬಿಟ್ಟಿಲ್ಲಮ್ಮ.
ರೀ,
ಬಾವಾ
ಬೇಡ ರಘು, ಬೇಡ, ನನ್ನನ್ನ ಬದುಕಿಸೋ ಪ್ರಯತ್ನ ಮಾಡಬೇಡ ರಘು, ಬೇಡ ಮಾಡ್ಬೇಡ. ಸುನೀತಾ, ಈ ಪಾಪಿ ಗಂಡನ್ಗೆ ವಿಸಾಕಿ ತುಂಬಾ ಒಳ್ಳೆ ಕೆಲಸ ಮಾಡ್ಬಿಟ್ಟೆ ಕಣೆ.
ಹಾಗೆಲ್ಲ ಮಾತಾಡ್
ನಿನ್ನಂತ ಎಡ್ತಿ ಕೈಲಿ ನಾ ಸಾಯ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು ಸುನೀತಾ, ಪುಣ್ಯ ಮಾಡಿರ್ಬೇಕು.
ಹಾಗೆಲ್ಲ ಮಾತಾಡ್ಬೇಡ್ರಿ, ನನ್ ಬಿಟ್ಟು ಹೋಗ್ಬೇಡಿ. ನೀವಿಲ್ಲಾದ್ರೆ ನಾನು ಹೇಗ್ರಿ ಬದುಕಿರ್ಲಿ?
ಸುನೀತಾ, ನಾ ಸತ್ತೋಗ್ತೀನಿ ಅಂತ ಅಳ್ಬೇಡ ಸುನೀತಾ, ಅಳ್ಬೇಡ. ನನ್ನಂತ ಪಾಪಿ ಗಂಡ ಯಾ ನಿನ್ನಂತ ಎಡ್ತಿ ಯಾವ ಹೆಣ್ಗೂ ಸಿಗ್ಬಾರ್ದು ಸುನೀತಾ, ಸಿಗ್ಬಾರ್ದು. ರಘು, ನಿನ್ನಂತ ಒಳ್ಳೆ ಬಾಮೈದಿಗೆ ಭಾವ ಅಂತ ಕೂಗಿಸ್ಕೆ ಯೋಗ್ಯತೆ ನನಗಿಲ್ಲ ರಘು, ನನಗಿಲ್ಲ.
ಬಾವಾ
ಆ ರಘು, ಈ ನಿನ್ ತಂಗಿನ ಚೆನ್ನಾಗಿ ನೋಡ್ಕೋ ರಘು, ಚೆನ್ನಾಗಿ ನೋಡ್ಕೋ ರಘು. ಈ ನಿನ್ ತಂಗಿನ ಚೆನ್ನಾಗಿ ನೋಡ್ಕೋ ರಘು, ಚೆನ್ನಾಗಿ ನೋಡ್ಕೋ.
ಬಾವಾ
ಅಯ್ಯೋ ರೀ
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು. ಹುಟ್ಟು ಸಾವಿನ ನಡುವೆ, ಹುಟ್ಟು ಸಾವಿನ ನಡುವೆ ಕಣ್ಣೀರಿನ ಕಡಲು, ಬರೀ ಕಣ್ಣೀರಿನ ಕಡಲು. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು.
ರೀ, ನನ್ನನ್ನ ವಿಧವೆ ಮಾಡ್ಬಿಟ್ಟು ಹೊರಟೋದ್ರೇನ್ರಿ? ರೀ,
ಸುನೀತಾ, ಅಯ್ಯೋ ದೇವ್ರೇ, ನನ್ ತಂಗಿಗೆ ಎಂತ ಕಷ್ಟ ಕೊಟ್ಬಿಟ್ಟಿಯಲ್ಲಪ್ಪ.
ನಿಮ್ಮನ್ ಬಿಟ್ಟು ನಾನು ಹೇಗ್ರಿ ಬದುಕ್ಲಿ?
ಅಯ್ಯೋ
ಇನ್ನೇನು ನನ್ನ ಸುಖ ನನ್ನ ಕಣ್ ಮುಂದೆನೆ ಹಾದು ಹೊರಟೋಯ್ತಲ್ರಿ. ಇನ್ನು ನಾನು ನಿಮ್ಮನ್ ಬಿಟ್ಟು ಹೇಗ್ರಿ ಬದುಕಿರ್ಲಿ? ನನ್ನನ್ನ ವಿಧವೆ ಮಾಡ್ಬಿಟ್ರಲ್ಲ, ನೀವೇ ಇಲ್ಲದ ಮೇಲೆ ಈ ಅರ್ಶನ ಕುಂಕುಮ ಹೂ ಬಳೆ ತಾಳಿ ಯಾತಕ್ಕೆ?
ಬಾವಾ ಸುನೀತಾ, ಬಾವ.
ನಾನಿನ್ನ ಮುತ್ತೈದೆ ಅಲ್ಲ ವಿಧವೆ. ನಾನಿನ್ನ ಮುತ್ತೈದೆ ಅಲ್ಲ, ಅಲ್ಲ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಮುಡಿಯಲ್ಲಿ ಘಮಘಮಿಸುವ ಪುಷ್ಪವಿಲ್ಲ, ಇನ್ನಿವಳ ಕೊರಳಲ್ಲಿ ಕಂಗೊಳಿಸುವ ಮಾಂಗಲ್ಯವಿಲ್ಲ, ಇನ್ನಿವಳ ಕೈಯಲ್ಲಿ ಸೌಭಾಗ್ಯನಾದ ಬಳೆಗಳಿಲ್ಲ. ಇನ್ನೆಂದು ಇವಳು ಮುತ್ತೈದೆಯಲ್ಲ, ಇನ್ನೆಂದು ಇವಳು ಮುತ್ತೈದೆಯಲ್ಲ, ಇನ್ನೆಂದು ಇವಳು ಮುತ್ತೈದೆಯಲ್ಲ. ಆ.